ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ 20.75 ಕೋಟಿ ರು ವೆಚ್ಚದ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಯಳಂದೂರು ತಾಲೂಕಿನ ವೈಕೆ ಮೋಳೆ, ಗುಂಬಳ್ಳಿ, ಯರಂಗಬಳ್ಳಿ ಗ್ರಾಮಗಳಲ್ಲಿ 20.75 ಕೋಟಿ ರು ವೆಚ್ಚದ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಆರ್ ಕೃಷ್ಣಮೂರ್ತಿಯವರು ಶುಕ್ರವಾರ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಲೋಕೋಪಯೋಗಿ ಇಲಾಖೆ, ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಮತ್ತು ಭೂಗಣಿ ಇಲಾಖೆ ವತಿಯಿಂದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಆರ್ ಕೃಷ್ಣಮೂರ್ತಿಯವರು ಚಾಲನೆಯನ್ನ ನೀಡಿ ಮಾತನಾಡಿದರು. ನಾನು ಶಾಸಕರಾದ ನಂತರ ಎಲ್ಲಾ ಗ್ರಾಮಗಳಲ್ಲಿ ಜನಸಂಪರ್ಕ ಸಭೆಯನ್ನ ಆಯೋಜಿಸಲಾಗುತ್ತಿದ್ದು, ಸಾರ್ವಜನಿಕರು ರಸ್ತೆಯನ್ನ ಅಭಿವೃದ್ಧಿಪಡಿಸಬೇಕೆಂದು ಮನವಿಯನ್ನ ಮಾಡಿದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಮತ್ತು ಲೋಕೋಪಯೋಗಿ ಸಚಿವರಲ್ಲಿ ಮನವಿ ಮಾಡಿ 20 ಕೋಟಿ ರು ಅನುದಾನವನ್ನ ಬಿಡುಗಡೆ ಮಾಡಿಸಿದ್ದೀನಿ. ಈ ಅನುದಾನದಲ್ಲಿ ಪಟ್ಟಣ ಬಳೆಪೇಟೆ ಸರ್ಕಲ್ನಿಂದ ಬಿಳಿಗಿರಿ ರಂಗನಬೆಟ್ಟದ ರಸ್ತೆ ಅಭಿವೃದ್ಧಿಗೆ 13 ಕೋಟಿ ರು ಮತ್ತು ಬಳೆಪೇಟೆ ಸರ್ಕಲ್ನಿಂದ ವೈಕೆ ಮೂಳೆ ಗ್ರಾಮಕ್ಕೆ ತೆರಳುವ ರಸ್ತೆಗೆ 7 ಕೋಟಿ ರು ಅನುದಾನವನ್ನ ಹಂಚಿಕೆ ಮಾಡಲಾಗಿದ್ದು, ಅಲ್ಲದೆ ಭೂಗಣಿ ಇಲಾಖೆ ವತಿಯಿಂದ ಯರಂಗಬಳ್ಳಿ ಗ್ರಾಮದ ರಸ್ತೆಗೆ 75 ಲಕ್ಷ ಅನುದಾನವನ್ನ ಬಿಡುಗಡೆ ಮಾಡಲಾಗಿದ್ದು, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದೀನಿ, ಮೂಲ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಅಧಿಕಾರಿಗಳಿಗೆ ಹಾಗೂ ಅಲ್ಲಿ ನೆರೆದಿದ್ದವರಿಗೆ ತಿಳಿಸಿದರು. ವರದಿ S Puttaswamy Honnur, news 26 Kannada, Chamarajanagar.
ಈ ಏನಿವತ್ತು ಭೂಮಿ ಪೂಜೆ ಮಾಡ್ಲಿಕ್ಕೆ ರಸ್ತೆಗೆ 7 ಕೋಟಿ, ನಾನು 6 ಕೋಟಿ ಸಾಕು ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಟೆಂಟಳ್ಳಿ ಅಡ್ರಸ್ವರೆಗೂ ಮಾಡಬೇಕು ಅದು ಅಂತ ಅಂದ್ಬಿಟ್ಟು ಅಲ್ಲಿವರೆಗೂ ಆಗ್ಲಿ ಅಂದ್ಬಿಟ್ಟು 7 ಕೋಟಿ ಅನುದಾನ ಬೇಕಾಗುತ್ತೆ. ಯಾಕಂದ್ರೆ 1 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ ಈಗ ಹೊಸ SR ಅಲ್ಲ, ಟೆಕ್ನಿಕಲ್ ಪಾಯಿಂಟ್ ಆಫ್ ವ್ಯೂ ಏನಂತ ಅಂದಾಜು ಪಟ್ಟಿ SR ಸರಿ. ಮೊದಲು ಮಾಡ್ತಿರೋ ರಸ್ತೆಗೂ ಈಗ ಮಾಡ್ತಿರೋ ರಸ್ತೆಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. 3.5 ಕೋಟಿ ರೂಪಾಯಿ ಅಷ್ಟು ಅಂದಾಜು ವೆಚ್ಚದಲ್ಲಿ 1 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಆಗಬೇಕು ಪರಿಪೂರ್ಣವಾಗಿ ಅಂತ ಹೇಳಿ ಈ 2 ಕೋಟಿಗೆ 7 ಕೋಟಿಯನ್ನ ಇಲ್ಲಿಗೆ ವಿನಿಯೋಗ ಮಾಡಲಿಕ್ಕೆ ಅವಕಾಶ ಕೊಟ್ಟು ಈ ಗುತ್ತಿಗೆದಾರರು ಇದನ್ನ ಮೇಂಟೈನ್ ಮಾಡಬೇಕು. ಮಟ್ಟದ ರಸ್ತೆ ಮಾಡಿದ್ರೆ 5 ವರ್ಷ ಖಂಡಿತ ಬಾಳುತ್ತೆ. ಅಕಸ್ಮಾತ್ ವ್ಯತ್ಯಾಸ ಮಾಡಿದ್ರೆ ಮಧ್ಯ ಮಧ್ಯ ಗುಂಡಿ ಬಿದ್ದಾಗ ಅವರೇ ಬಂದು ಆ ಗುಂಡಿಗೆ ಡಾಂಬರ್ ಮಾಡಬೇಕಾಗುತ್ತೆ. ಆ ತರದ ಹೊಸ ಕಾನೂನನ್ನ ಸರ್ಕಾರ ಇವತ್ತು ಜಾರಿ ಮಾಡಿದೆ. ಹಾಗಾಗಿ ರೇವಣ್ಣವರು ಏನಿದೆ ಅನ್ನಪೂರ್ಣೇಶ್ವರಿ ಕನ್ಸ್ಟ್ರಕ್ಷನ್ ಗುತ್ತಿಗೆದಾರ ಅವರ ಸುಪುತ್ರ ಇವತ್ತು ಕಾರ್ತಿಕ್ ಬಂದಿದ್ದಾರೆ. ನೋಡ್ತಾ ಇರೋ ಮುಖ ನೋಡ್ತೀವಿ, ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೊಳ್ತೀನಿ ನಾನು. ಏನಾಗರಾಜು ಮಾಡಾಗಿದ್ರೆ ಮಾಡ್ಲೇಬೇಡಿ, ನಿಲ್ಸೇ ಬಿಡಿ ಅಂದ್ಬಿಟ್ಟು ಗಲಾಟೆ ಮಾಡಿ ನಿಲ್ಸಿದ್ದ. ಥಿಯೇಟರ್ ಮುಂದೆ ಸ್ವಲ್ಪ ನಿಂತೋಯ್ತಾಗಿದೆ. ಹಂಗಾಗಿ ನಿಜವಾಗ್ಲೂ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ನೆನೆಸ್ಕೊಳ್ಬೇಕು. ಮತ್ತು ವಿಶೇಷವಾಗಿ ನಮ್ಮ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ 20 ಕೋಟಿ ಅನುದಾನವನ್ನ ರಸ್ತೆ ಅಭಿವೃದ್ಧಿಗೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಈ ರಸ್ತೆ ಯಳಂದೂರು ಪಟ್ಟಣದಿಂದ, ಬಳೆಪೇಟೆಯಿಂದ ಈ ಫಾರೆಸ್ಟ್ ಚೆಕ್ ಪೋಸ್ಟ್ ಅವ್ರಿಗೆ ಇದು ಅಪ್ರೂವಲ್ ಪ್ರಪೋಸಲ್ ಹೋಗಿದ್ದಿದ್ದು 20 ಕೋಟಿ. ನಾನು ನಮ್ಮ ಇಂಜಿನಿಯರ್ಗಳಲ್ಲಿ ಮಾತನಾಡಿದೆ, ಅಲ್ಲಪ್ಪ ಅಲ್ಲಿ ಮುಂದೆ ಚೆನ್ನಾಗದಲ್ಲ ರಸ್ತೆ, ಆ ರಸ್ತೆ ಚೆನ್ನಾಗಿರೋ ರಸ್ತೆಗೆ ನೀವು ಮಾಡೋಕ್ಕೆ ಪ್ರಪೋಸ್ ಮಾಡಿದ್ರಲ್ಲ, ಇದನ್ನು ಎರಡು ರಸ್ತೆಗೆ ಬಳಸ್ಬೋದಲ್ಲ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.